ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿನ್ನೊಲವಿನ ಆಸರೆಯಲ್ಲಿ ಭಾಗ 125. ದಿನ ಅವನ ಫೋಟೋದ ಮೇಲಿದ್ದ ಧೂಳನ್ನು ಅವಳೇ ಶುಚಿಗೊಳಿಸುತ್ತಿದ್ದಳು. ಇಂದು ಧೂಳು ತುಂಬಿಕೊಂಡಿತ್ತು. ಸನ್ನಿಧಿ ಅದನ್ನು ಕ್ಲೀನ್ ಮಾಡಿ ವೇದಾಂತ್ನ ಫೋಟೋಕ್ಕೆ ಮುತ್ತಿಟ್ಟಳು. ಆಗಲೇ ವೇದಾಂತ್ ಅವಳ ಹಿಂದಿನಿಂದ ಅವಳ ಬಡ ನಡುವನ್ನು ಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ಸಾನು, ಆ ನಿರ್ಜೀವ ಫೋಟೋಕ್ಕೆ ಯಾಕೆ ಕಿಸ್ ಮಾಡ್ತಾ ಇದ್ದೀಯಾ ಎಂದು ಕೇಳಿದಾಗ ಅವಳು ಗಡಬಡಿಸಿದಳು. ವೇದಾಂತ್ನ ತಾಯಿ ಅವನ ಜವಾಬ್ದಾರಿಯನ್ನು ನೆನಪಿಸಿದಾಗ, ಅಮ್ಮ, ನನ್ನ ಡ್ಯಾಡಿ ನನ್ನ ಜವಾಬ್ದಾರಿ ಅಂತ ಗೊತ್ತಿರೋದಕ್ಕೆ, ಆ ಕಾರಣಕ್ಕೆ ನಾನು ಸಾನು ಎಚ್ಚರವಾಗೋ ತನಕ ಕಾಯದೆ ಹಾಗೆ ಅಲ್ಲಿಂದ ಓಡಿ ಬಂದಿರೋದು. ಮೊದಲೇ ನನ್ನಿಂದಾಗಿ ತುಂಬ ನೊಂದಿರೋ ಹುಡುಗಿ ನನ್ನ ಕಾಣದೆ ಅದೆಷ್ಟು ಪರಿತಪಿಸ್ತಾಳೋ ಪಾಪ. ನನ್ನನ್ನೇ ನಂಬಿ ಬಂದಿರೋ ಹುಡುಗಿಗೆ ಅನ್ಯಾಯ ಮಾಡಿಬಿಟ್ಟಿದ್ದೀನಿ ಅನ್ನೋ ನೋವು ನನಗೆ ಖಂಡಿತ ಇದ್ದೇ ಇದೆ. ನನ್ನ ಕರ್ಮ ನೋಡು, ಎಷ್ಟು ಕೆಲಸ ಮಾಡಿದರೂ ಎಲ್ಲರ ಕೈಯಲ್ಲೂ ಉಗಿಸಿಕೊಳ್ಳೋ ಕೆಲಸ. ಹಾಂ, ಇನ್ನೊಂದು ಮಾತು, ನೀನಿವತ್ತು ಸೆಪ್ಟೆಂಬರ್ 18 ಅಂತ ನೆನಪಿಟ್ಕೊಂಡಿದ್ದು ಡ್ಯಾಡಿಯನ್ನು ಮನೆಯಲ್ಲಿ ಉಳಿಸ್ಕೊಂಡಿದ್ರೆ ಇವತ್ತು ನಮ್ಮ ಅಶೋಕ್ ಪ್ರಾಣ ಬಿಡಬೇಕಾದ ಪ್ರಸಂಗನೇ ಬರ್ತಾ ಇರಲಿಲ್ಲ. ಅಮ್ಮ, ಯಾವ ತಾಯಿಯ ಮಗನೋ ಅವನು ತೀರ್ಕೊಂಡಿದ್ದು ನನಗಂತೂ ತುಂಬ ದುಃಖ ಆಗಿದೆ. ಅವನನ್ನು ಅವನ ತಂದೆ ತಾಯಿಗೆ ತಂದುಕೊಡೋಕೆ ನಮ್ಮಿಂದ ಸಾಧ್ಯವಿಲ್ಲ. ಆ ಕುಟುಂಬಕ್ಕೆ ನನ್ನ ಕೈಲಾದ ಸಹಾಯ ಮಾಡೇ ಮಾಡ್ತೀನಿ ಎಂದು ಹೇಳಿದ ವೇದಾಂತ್ ತುಂಬ ಭಾವುಕನಾಗಿದ್ದ. ಮಾತಾಡಲು ಸಾಧ್ಯವಾಗಲಿಲ್ಲ. 2 ನಿಮಿಷಗಳಷ್ಟು ಮೌನದ ಬಳಿಕ, ಅಮ್ಮ, ನೀನು ಮೊನ್ನೆ ಆ ಪ್ರಸಾದ ಸಾನುಗೆ ಬಲವಂತದಿಂದ ತಿನ್ನಿಸದೇ ಇದ್ದಿದ್ರೆ, ಮತ್ತೆ ಅವಳ ಮೆಸೇಜ್ ನೋಡಿ ನಾನು ಹೋಗದೇ ಇದ್ದಿದ್ರೆ ಏನಾಗ್ತಿತ್ತು ನೀನೇ ಒಮ್ಮೆ ಯೋಚನೆ ಮಾಡಿ ಹೇಳು. ಕುಸುಮಾಗೆ ಈಗಲೇ ತನ್ನ ತಪ್ಪಿನ ಅರಿವಾಗಿದ್ದು. ಹೌದು, ಒಂದು ವೇಳೆ ಡ್ರೈವರ್ ಸೀಟ್ನಲ್ಲಿ ತಮ್ಮ ಮಗನೇ ಇದ್ದಿದ್ದರೆ ಆಕ್ಸಿಡೆಂಟ್ನಲ್ಲಿ ತಮ್ಮ ಮಗನೇ ಮುಂದೆ ಊಹಿಸಲು ಸಾಧ್ಯವಾಗಲಿಲ್ಲ ಕುಸುಮಾ ಅವರಿಂದ. ಮಗನನ್ನು ಪ್ರೀತಿಯಿಂದ ಅಪ್ಪಿಕೊಂಡರು ಕುಸುಮಾ. ಆದರೆ ವೇದಾಂತ್ನ ಮನಸ್ಸು ತಾಯಿಯ ಪ್ರೀತಿಗೆ ಸ್ಪಂದಿಸಲಿಲ್ಲ. ಬದಲಾಗಿ ತನ್ನ ಮುದ್ದಿನ ಮಡದಿ ಬೆಡ್ ಮೇಲೆ ಕಣ್ಮುಚ್ಚಿ ಮಲಗಿದ ಪತ್ನಿಯ ಬಳಿಗೆ ಓಡಿತ್ತು ಅವನ ಮನಸ್ಸು. ಇಷ್ಟು ಹೊತ್ತು ಸನ್ನಿಧಿಯ ಪಕ್ಕ ಬೆಡ್ ಮೇಲೆ ಕುಳಿತುಕೊಂಡು ವೇದಾಂತ್ ಹಿಂದಿನದೆಲ್ಲವನ್ನು ಯೋಚಿಸುತ್ತಲೇ ಇದ್ದ. ಅವನು ಯೋಚಿಸುತ್ತಿದ್ದ ಸಂದರ್ಭದಲ್ಲಿ ಅವನ ಅಪ್ಪುಗೆಯಲ್ಲಿದ್ದ ಸನ್ನಿಧಿ ಮೆಲ್ಲಗೆ ಬಿಡಿಸಿಕೊಂಡು ಮತ್ತೆ ಏಳಹೊರಟಿದ್ದಳು. ನೋ ನೋ ಸಾನು, ನೀನು ಏಳ್ಬೇಡ, ನಾನು ನಿನ್ನ ಎತ್ಕೊಂಡು ಹೋಗಿ ಕಾರಲ್ಲಿ ಮಲಗಿಸ್ತೀನಿ ಎಂದು ಹೇಳಿದವನು ಬಳಿಕ ಜಯಂತಿಯವರತ್ತ ತಿರುಗಿ ಹೇಳಿದ, ಅತ್ತೆ, ನೀವು ಹೇಳಿದ ಹಾಗೆ ಮೊದಲು ಕಾರಲ್ಲಿ ಬ್ಯಾಗಿಟ್ಟು ಬರ್ತೀನಿ, ಅಷ್ಟು ಹೊತ್ತು ನೀವು ಇವಳ ಪಕ್ಕಾನೇ ಇರಿ ಎನ್ನುತ್ತಾ ಅವಳ ಹಣೆಗೆ ಮೃದುವಾಗಿ ಮುತ್ತಿಟ್ಟ ವೇದಾಂತ್. ಬಳಿಕ ಸನ್ನಿಧಿ ಮತ್ತೆ ಬೆಡ್ ಮೇಲೆ ಮಲಗಿಕೊಂಡಳು. ಜಯಂತಿಯವರು ಮಗಳ ಪಕ್ಕದಲ್ಲಿ ಬಂದು ಕುಳಿತರು. ಏರ್ ಬ್ಯಾಗ್ನೊಂದಿಗೆ ಅವನು ತನ್ನ ಕಾರಿನತ್ತ ಹೊರಟಿದ್ದ. ಮರಳಿ ಬಂದವನು ಅವಳನ್ನು ಅನಾಮತ್ತಾಗಿ ಎತ್ತಿಕೊಂಡು ಹೊರಟ. ವೇದಾಂತ್ ಸನ್ನಿಧಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಹೊರಟಾಗ ಅವನ ಮುಖ ಅವಳ ಮುಖಕ್ಕೆ ತೀರಾ ಸಮೀಪದಲ್ಲಿತ್ತು. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ರಾಚುತ್ತಿತ್ತು. ಮೊದಲೇ ಅನಾರೋಗ್ಯದಿಂದ ವೀಕ್ನೆಸ್ನಲ್ಲಿರುವ ಮಗಳಿಗೆ ಮಾವನಿಗೆ ಆಕ್ಸಿಡೆಂಟ್ ಆಗಿರೋ ವಿಚಾರವನ್ನು ತಿಳಿಸುವುದು ಬೇಡವೆಂದು ವೇದಾಂತ್ ಹೇಳಿದ್ದರಿಂದ ಜಯಂತಿಯವರು ಇಂದಿನವರೆಗೂ ತಿಳಿಸಿರಲಿಲ್ಲ. ಆದ್ದರಿಂದ ಮಾವನಿಗೆ ಆಕ್ಸಿಡೆಂಟ್ ಆದ ವಿಚಾರ ಸನ್ನಿಧಿಗೆ ಗೊತ್ತೇ ಇರಲಿಲ್ಲ. ಸನ್ನಿಧಿಯ ಪುಟ್ಟ ಮನಸ್ಸು ತಾನು ಹಾಸ್ಪಿಟಲ್ಗೆ ಅಡ್ಮಿಟ್ ಆದ ಬಳಿಕ ಇಂದು ಡಿಸ್ಚಾರ್ಜ್ ಆಗುವವರೆಗೂ ತಮ್ಮ ಮನೆಯಿಂದ ಅತ್ತೆಯಾಗಲಿ ಮಾವನಾಗಲಿ ಒಂದೊಮ್ಮೆ ಕೂಡ ತನ್ನನ್ನು ನೋಡಲು ಬರುವುದಾಗಲಿ ಫೋನ್ ಕರೆ ಮಾಡಿ ವಿಚಾರಿಸುವುದಾಗಲಿ ಮಾಡಿರಲಿಲ್ಲ. ವೇದಾಂತ್ ಕೂಡ ತೀವ್ರ ನಿರ್ಲಕ್ಷ್ಯ ವಹಿಸಿದಂತೆ ಅವಳಿಗೆ ಕಾಣಿಸುತ್ತಿತ್ತು. ತಾನು ಬೇಕು ಬೇಕೆಂದೇ ಆ ಹಳೆಯ ಪ್ರಸಾದ ತಿಂದು ಈ ಸ್ಥಿತಿಗೆ ಬಂದಿರಲಿಲ್ಲ. ಅತ್ತೆಯ ಬಲವಂತಕ್ಕೆ ತಿಂದಿದ್ದು ಎಂದು ಅವಳಿಗೂ ಗೊತ್ತಿತ್ತು. ವೈದ್ಯರು ಕೇಳಿದಾಗ ಬೇರೆ ನಿರ್ವಾಹವೇ ಇಲ್ಲದೆ ಹೇಳಲೇಬೇಕಾಗಿತ್ತು. ಒಂದು ವೇಳೆ ಯಾವುದೋ ಕಾರಣಕ್ಕಾಗಿ ಅವರಿಗೆ ಹಾಸ್ಪಿಟಲ್ಗೆ ಬರಲು ಸಾಧ್ಯವಾಗದಿದ್ದರೂ ಕಾಲ್ ಮಾಡಿಯಾದರೂ ತನ್ನನ್ನು ವಿಚಾರಿಸಬಹುದಾಗಿತ್ತು. ತನ್ನನ್ನು ಅಷ್ಟು ಪ್ರೀತಿಯಿಂದ ನೋಡಿಕೊಳ್ಳುವ ಮನೆಯವರು ಸಡನ್ನಾಗಿ ತನ್ನ ಬಗ್ಗೆ ತೀವ್ರವಾದ ನಿರಾಸಕ್ತಿ ವಹಿಸಲು ಕಾರಣವಾದರೂ ಏನು? ತನ್ನ ಬಗ್ಗೆ ನಿರ್ಲಕ್ಷ್ಯ ವಹಿಸುತ್ತಿರುವುದಾದರೂ ಯಾವುದಕ್ಕಾಗಿ? ಕಾಳಜಿ ವಹಿಸದಿದ್ದರೂ ಅಟ್ಲೀಸ್ಟ್ ಒಂದು ಫೋನ್ ಕರೆ ಮಾಡಿಯಾದರೂ ವಿಚಾರಿಸಬಹುದಾಗಿತ್ತು. ಅದಕ್ಕೂ ಸಮಯ ಸಂದರ್ಭ ಒದಗದೇ ಇರಲು ಸಾಧ್ಯವೇ ಇರಲಿಲ್ಲ. ಆದರೂ ಕಾಲ್ ಮಾಡಿರಲಿಲ್ಲ ಅಂದಾಗ ಅವಳ ಮನಸ್ಸಿಗೆ ತುಂಬ ನೋವುಂಟಾಗಿತ್ತು. ಅವಳು ಆ ಬಗ್ಗೆಯೇ ಯೋಚನೆ ಮಾಡುತ್ತಿದ್ದಳು. ಕಾಟಾಚಾರಕ್ಕೆ ಎಂಬಂತೆ ಇಂದು ವೇದಾಂತ್ ಬಂದು ಹಾಸ್ಪಿಟಲ್ನ ಬಿಲ್ ಪೇ ಮಾಡಿ ತನ್ನನ್ನು ಡಿಸ್ಚಾರ್ಜ್ ಮಾಡಿ ಕರೆದೊಯ್ಯುತ್ತಿದ್ದಾನೆ. ಸನ್ನಿಧಿಗೆ ಎಷ್ಟು ಯೋಚಿಸಿದರೂ ಆ ಮನೆಯವರ ತೀವ್ರ ನಿರ್ಲಕ್ಷ್ಯಕ್ಕೆ ಕಾರಣವೇ ಹೊಳೆಯುತ್ತಿಲ್ಲ. ತಾನು ಮಾಡಿದ ತಪ್ಪಾದರೂ ಏನು? ತಾನು ತವರಿಗೆ ಹೋಗುತ್ತೇನೆ ಎಂದು ಹಠ ಹಿಡಿದಾಗ Vedant no no Sanu, you belongs to me. ನೀನು ಸಂಪೂರ್ಣವಾಗಿ ನಂಗೆ ಸೇರಿದವಳು. ಆದ್ದರಿಂದ ನಮ್ಮ ಮನೆಗೆ ಕರ್ಕೊಂಡು ಹೋಗ್ತೀನಿ ಎಂದು ಅವನು ಅಧಿಕಾರಯುತವಾಗಿ ಹೇಳಿದ್ದರೆ ಅವಳಷ್ಟು ಸಂತೋಷ ಪಡುವವರು ಈ ಭೂಮಿಯಲ್ಲಿ ಬೇರೆ ಯಾರೂ ಇರಲಿಲ್ಲ. ಆದರೆ ವೇದಾಂತ್ ಹಾಗೆ ಹೇಳದಿದ್ದಾಗ ಅವಳ ಮನಸ್ಸು ತುಂಬ ನೊಂದುಕೊಂಡಿತ್ತು. ಮೊದಲಾದರೆ ಅವನ ಬಳಿ ಆತ್ಮೀಯತೆ ಇತ್ತಲ್ಲ, ಆದ್ದರಿಂದ ನೀನ್ಯಾಕೆ ನನ್ನ ಮೇಲೆ ಮುನಿಸ್ಕೊಂಡಿದ್ದೀಯಾ, ಕಾರಣ ಹೇಳು ಎಂದು ಅವನನ್ನು ಗಟ್ಟಿಸಿ ಕೇಳುತ್ತಿದ್ದಳು ಸನ್ನಿಧಿ. ಆದರೆ ಈಗೇಕೋ ಅವನನ್ನು ಪ್ರಶ್ನಿಸಲು ಅವಳಿಂದ ಸಾಧ್ಯವಾಗುತ್ತಿಲ್ಲ. ಅಷ್ಟು ಪ್ರೀತಿಸುವ ವೇದಾಂತ್ ಅವಳ ಆರೋಗ್ಯದ ಬಗ್ಗೆ ಅಸಡ್ಡೆ ತೋರಿದ್ದು ಅದಕ್ಕೆ ಕಾರಣವಿರಬಹುದೇ? ಆಗಲೇ ಅವಳ ಮನಸ್ಸನ್ನು ಓದಿಕೊಂಡವನಂತೆ ವೇದಾಂತ್ ಹೇಳಿದ, ತುಂಬ ವೀಕ್ ಆಗ್ಬಿಟ್ಟಿದೀಯ ಚಿನ್ನ. 4 ದಿನ ರಜೆ ಹಾಕಿ ನಿನ್ನ ಆರೈಕೆ ಮಾಡಬೇಕು, ಆಗಲೇ ನೀನು ಸರಿ ಹೋಗೋದು ಎಂದು ಪ್ರೀತಿಯಿಂದ ಹೇಳುತ್ತಾ ಅವಳನ್ನು ಕಣ್ಣಲ್ಲಿ ತುಂಬಿಸಿಕೊಳ್ಳುತ್ತಾ ಸಡನ್ನಾಗಿ ಬಾಗಿ ಅವಳ ಕೆನ್ನೆಗೆ ಮುತ್ತಿಟ್ಟ ವೇದಾಂತ್. ಅವಳು ಯೋಚನೆ ಮಾಡುತ್ತಿದ್ದವಳು ಯೋಚನಾ ಲಹರಿಗೆ ತಡೆ ಒಡ್ಡಿದಂತಾಗಿ ಮುಖವೆತ್ತಿ ಅವನತ್ತ ನೋಡಿದಳು. ಅವನ ಕಣ್ಣಲ್ಲಿ ಜಿನುಗುತ್ತಿದ್ದ ಪ್ರೀತಿಯಲ್ಲಿ ಯಾವ ಲೋಪವೂ ಕಾಣಿಸದಾಗ ಅವಳ ಕಣ್ಣುಗಳು ತುಂಬಿ ಹರಿದವು. ಯಾಕ್ ಚಿನ್ನ ಕಣ್ಣೀರು ಹಾಕ್ತಾ ಇದೀಯಾ? ನೀನು ಆರಾಮವಾಗಿ ಇದ್ದೀ ತಾನೆ? ಇಲ್ಲಾಂದ್ರೆ ಹೇಳು, ಡಾಕ್ಟರ್ ಹತ್ರ ಹೋಗ್ಬರೋಣ. ನಿಂಗೆ ಎಲ್ಲಿ ಮನಸ್ಸಮಾಧಾನ ಸಿಗುತ್ತೋ ಅಲ್ಲಿಗೆ ಕರ್ಕೊಂಡು ಹೋಗ್ಬಿಡ್ತೀನಿ. ಯಾವುದಕ್ಕೂ ನಿನ್ನ ಬಲವಂತ ಮಾಡಲ್ಲ. 2 ದಿನ ರೆಸ್ಟ್ ತಗೋ, ಆಮೇಲೆ ಕಾಲೇಜ್ಗೆ ಹೋಗಬಹುದು. ಅವನ ಮಾತು ಕೇಳಿ ಅವಳ ಕಣ್ಣೀರು ಕಡಿಮೆಯಾಗುವ ಬದಲು ಮತ್ತೂ ಜಾಸ್ತಿಯಾಯಿತು. ವೇದಾಂತ್ ಸನ್ನಿಧಿಯ ಎದುರು ಹೇಳುವ ಬದಲು ತನ್ನ ಮನಸ್ಸಲ್ಲೇ ಹೇಳಿಕೊಂಡ, ಮನೆಗೆ ಕರ್ಕೊಂಡು ಹೋಗಿ ನಿನ್ನ ಮುದ್ದುಮಾಡಿ ಆ ಮುನಿಸೆಲ್ಲ ಇಳಿಸೋ ಆಸೆ ನನಗೆ. ಆದರೆ ನೀನು ಅದಕ್ಕೆ ಅವಕಾಶನೇ ಕೊಟ್ಟಿಲ್ವಲ್ಲ. ನಿಂಗ್ಯಾಕೋ ನನ್ನ ಮೇಲಿನ ಮುನಿಸು ಇನ್ನೂ ಇಳಿದ ಹಾಗೆ ಕಾಣಿಸ್ತಾ ಇಲ್ಲ. ವೇದಾಂತ್ನ ಮನಸ್ಸಲ್ಲಿರುವುದನ್ನು ಓದುವ ಸಾಧ್ಯತೆ ಇದ್ದರೆ ಸನ್ನಿಧಿಗೆ ಅದು ಅರ್ಥವಾಗುತ್ತಿತ್ತೇನೋ. ಅಷ್ಟರಲ್ಲಿ ಕಾರಿನ ಬಳಿ ಬಂದಿದ್ದರಿಂದ ವೇದಾಂತ್ ಅವಳನ್ನು ಕಾರಿನ ಹಿಂದಿನ ಸೀಟ್ನಲ್ಲಿ ಮಲಗಿಸಿದ. ಕಾಲು ನೀಡಿ ಕಂಫರ್ಟಾಗಿ ಮಲಕೋ. ಇನ್ನು 10 ನಿಮಿಷದಲ್ಲಿ ನಿನ್ನ ಇಷ್ಟದಂತೆಯೇ ನಿನ್ನ ತವರು ಮನೆಗೆ ನಿನ್ನ ಬಿಡ್ತೀನಿ. 2 ದಿನ ಬಿಟ್ಟು ನೀನು ಹುಷಾರಾದ ಮೇಲೆ ಕಾಲೇಜ್ಗೆ ಹೋಗ್ಬೋದು.
ಸನ್ನಿಧಿಯ ಬಳಿ ವೇದಾಂತ್ ಹೇಳಿದಾಗ ಅವಳು ಮೆಲ್ಲನೆ ಹೇಳಿದಳು, ಕಾಲೇಜ್ಗೆ ಹೋಗಬೇಕು ಅಂದ್ರೆ ನನ್ನ ಬುಕ್ಸ್ ಎಲ್ಲ ಮನೆಯಲ್ಲಿದೆ. ಅಮ್ಮನ ಮನೆಯಲ್ಲಿ ನಾನು ಹೋಗಿ ಉಳ್ಕೊಳ್ದೆ 1.5 ವರ್ಷದ ಹತ್ತಿರ ಆಯಿತು. ನನ್ನ ಬಟ್ಟೆಗಳು ಇದೆಯೋ ಇಲ್ವೋ ಅದೂ ಗೊತ್ತಿಲ್ಲ ನಂಗೆ. ನಂಗೆ ನೋಟ್ಸ್ ಬರ್ಕೊಳ್ಳೋದು ತುಂಬ ಇದೆ. ನೋಟ್ಸ್ ಎಲ್ಲ ನನ್ನ ಸೆಲ್ ಫೋನ್ಗೆ ಕಳಿಸ್ತಾರೆ. ನನ್ನ ಸೆಲ್ ಫೋನ್ ಮನೆಯಲ್ಲಿ ಬಿಟ್ಟು ಬಂದಿದ್ದೀನಿ. ಸನ್ನಿಧಿ ವೇದಾಂತ್ ಬಳಿ ಹೇಳಿಕೊಂಡಳು. ಈಗಲೂ ಸನ್ನಿಧಿಗೆ ಅವನೊಂದಿಗೆ ತನ್ನ ಮನೆಗೆ ಹೋಗುವ ಆಸೆ. ಅವಳು ಅಲ್ಲಿಗೆ ಹೋಗಲು ಹಿಂದೇಟು ಹಾಕಲು ಮುಖ್ಯ ಕಾರಣವೆಂದರೆ ಅತ್ತೆ ಮಾವನಿಂದ ಒಂದು ಕಾಲ್ ಕೂಡ ಇಲ್ಲವಲ್ಲ. ಅವಳು ಎರಡು ಮೂರು ಬಾರಿ ಅಮ್ಮ, ಅತ್ತೆ ಮಾವ ನನ್ನ ನೋಡೋಕೆ ಬಂದಿಲ್ಲ ಯಾಕೆ ಎಂದು ತಾಯಿಯ ಬಳಿ ವಿಚಾರಿಸಿದಾಗ ಅವರು ಹಾರಿಕೆಯ ಉತ್ತರ ಕೊಟ್ಟು ಮಗಳ ಬಾಯಿಯನ್ನು ಮುಚ್ಚಿಸಿದ್ದರು. ಅವನು ಏನಾದರೂ ಉತ್ತರಿಸುವನೇನೋ ಎಂದು ವೇದಾಂತ್ನ ಮುಖವನ್ನು ನೋಡಿದಳು ಸನ್ನಿಧಿ. ಇಲ್ಲ, ಅವನು ಅದಕ್ಕೆ ಉತ್ತರಿಸಲೇ ಇಲ್ಲ. ಮಾತಾಡದೆ ಡೋರ್ ಕ್ಲೋಸ್ ಮಾಡಿ ತನ್ನ ಸೀಟಿಗೆ ಹೋಗಿ ಕುಳಿತು ಕಾರ್ ಸ್ಟಾರ್ಟ್ ಮಾಡಿದ್ದ ವೇದಾಂತ್. ಸನ್ನಿಧಿ ತೀವ್ರ ನಿರಾಸೆಯಿಂದಲೇ ಕಾರಿನಲ್ಲಿ ಮಲಗಿಕೊಂಡಿದ್ದಳು. ಮುಂದಿನ ಸೀಟಿನಲ್ಲಿ ಅಳಿಯನ ಜೊತೆ ಜಯಂತಿಯವರು ಕೂತಿದ್ದರು. ಕಾರು ಹೊರಟ ಬಳಿಕ ಅತ್ತೆ ಮತ್ತು ಅಳಿಯ ಏನೋ ಮಾತಾಡಿಕೊಳ್ಳುತ್ತಿದ್ದರು. ಸನ್ನಿಧಿಗೆ ಅದು ಕಿವಿಯೊಳಗೆ ಹೋಗುತ್ತಿರಲಿಲ್ಲ. ಕಾರು ನಿಂತಾಗ ಅವಳು ಎದ್ದು ಕುಳಿತು ಸುತ್ತಲೂ ನೋಡಲು. ಸನ್ನಿಧಿಗೆ ತನ್ನ ಕಣ್ಣುಗಳನ್ನು ನಂಬಲಾಗುತ್ತಿಲ್ಲ. ಕಾರು ಅವಳ ತವರು ಮನೆಯ ಮುಂದೆ ನಿಂತಿರಲಿಲ್ಲ. ಬದಲಾಗಿ ಅವಳ ಮನಸ್ಸನ್ನು ಓದಿದವನಂತೆ ವೇದಾಂತ್ ತಮ್ಮ ಮನೆಗೆ ಅವಳನ್ನು ಕರೆತಂದಿದ್ದ. ಡೋರ್ ಓಪನ್ ಮಾಡಿದ ವೇದಾಂತ್ ಅವಳ ಬಳಿ ಹೇಳಿದ, ಸಾನು, ನಾನು ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಅಂತ ಗಾಬರಿಯಾಗಬೇಡ. ನಿಂಗೆ ಏನೇನು ಬೇಕೋ ಅದೆಲ್ಲಾನು ತಗೋ. ಆಮೇಲೆ ನಿನ್ನ ನಿನ್ನ ತವರು ಮನೆಗೆ ಬಿಟ್ಟು ಬರ್ತೀನಿ. ಮತ್ತೆ ತನ್ನ ಮನೆಗೆ ತಾನು ಬಂದಿದ್ದೇನೆ ಎಂದು ಅರಳಿದ ಅವಳ ಮನಸ್ಸು ಅವನು ಇಲ್ಲಿಗೆ ಕರೆತಂದಿದ್ದಕ್ಕಾಗಿ ಕಾರಣ ಹೇಳಿದಾಗ ಅವಳ ಮನಸ್ಸು ಮುದುಡಿತು. ಸನ್ನಿಧಿ ಕಾರ್ನಿಂದ ಇಳಿಯ ಹೊರಟಾಗ ವೇದಾಂತ್ ಅವಳನ್ನು ತಡೆದು ಹೇಳಿದ, ಮೇಡಮ್ ಅವರ ಸೇವೆ ಮಾಡೋಕೆ ಈ ಪಾಮರ ಯಾವಾಗಲೂ ಸಿದ್ಧನಾಗಿರುತ್ತಾನೆ ಎಂದು ಹೇಳುತ್ತಾ ಅವಳತ್ತ ನೋಡಿ ಮೋಹಕ ನಗು ಬೀರುತ್ತಾ ತನ್ನ ತೋಳುಗಳಲ್ಲಿ ಅವಳನ್ನು ಎತ್ತಿಕೊಂಡು ಹೊರಟ ವೇದಾಂತ್. ಮನೆ ಒಳಗೆ ಬರುತ್ತಲೇ ಜಯಂತಿಯವರ ಬಳಿ ಹೇಳಿದ, ಅತ್ತೆ, ಇವಳನ್ನ ರೂಮ್ಗೆ ಬಿಟ್ಟು ಬರ್ತೀನಿ. ಅದೇನೇನು ಬೇಕೋ ಎಲ್ಲ ತಗೊಳ್ಳಿ. ಆಮೇಲೆ ನಾನು ಹಾಸ್ಪಿಟಲ್ಗೆ ಹೋಗಬೇಕು ಎಂದಾಗ ಜಯಂತಿಯವರು ಅಲ್ಲಿದ್ದ ಸೋಫಾ ಮೇಲೆ ಕುಳಿತರು. ವೇದಾಂತ್ ಅಲ್ಲಿಂದಲೇ ಅಡುಗೆಯಾಕೆಗೆ ಎಲ್ಲರಿಗೂ ಕುಡಿಯಲು ಕಾಫಿ ರೆಡಿ ಮಾಡಲು ಹೇಳಿದ್ದ. ಸನ್ನಿಧಿ ರೂಮ್ ಒಳಗೆ ಬಂದು ನೋಡಿದಾಗ ತಾನು ಹೋಗುವಾಗ ಹೇಗಿತ್ತೋ ಹಾಗೇ ಇದೆ ರೂಮ್. ಆ ಬಳಿಕ ತಮ್ಮ ರೂಮನ್ನು ಯಾರೂ ಉಪಯೋಗಿಸಿದಂತೆ ಕಾಣಿಸುತ್ತಿಲ್ಲ. ಅಲ್ಲದೆ ತಾವು ಮನೆಗೆ ಬಂದಾಗಲೂ ಮನೆಯೊಳಗೆ ಅತ್ತೆಯನ್ನು ಕಾಣಿಸಲಿಲ್ಲ. ಅವಳ ಸೆಲ್ಫೋನ್ ಬೆಡ್ ಮೇಲೆ ಬಿದ್ದಿತ್ತು. ಅದರ ಬ್ಯಾಟರಿ ಡೆಡ್ ಆಗಿತ್ತು. ಕೆಲಸದವರು ಕ್ಲೀನ್ ಮಾಡಿರಬಹುದು. ಬೇರೆಲ್ಲ ಹಾಗೇ ಇದೆ. ಅವಳು ಹೊದೆದು ಬಿಟ್ಟು ಹೋಗಿದ್ದ ಬೆಡ್ಶೀಟ್ ಕೂಡ ಹಾಗೇ ಇತ್ತು. ಅಂದರೆ ತಾನು ಹಾಸ್ಪಿಟಲ್ಗೆ ಹೋದ ಬಳಿಕ ವೇದಾಂತ್ ಎಲ್ಲಿ ಮಲಗುತ್ತಿದ್ದ? ಮನೆ ಯಾಕೆ ಹೀಗಿದೆ? ಅವಳಿಗೊಂದು ಅರ್ಥವಾಗಲಿಲ್ಲ. ಅಂದರೆ ಮನೆಯವರಿಗೆ ಯಾರಿಗಾದರೂ ಏನಾದರೂ ಅಸೌಖ್ಯತೆ ಇದೆಯೇ? ಅದಕ್ಕಾಗಿ ವೇದಾಂತ್ ಹಾಸ್ಪಿಟಲ್ಗೆ ಹೋಗಬೇಕೆಂದು ಹೇಳಿದ್ದ? ಅವನ ಇಂದಿನ ವರ್ತನೆ ನೋಡಿದರೆ ಅವನಿಗೀಗಲೂ ತನ್ನ ಮೇಲೆ ಅದೇ ಪ್ರೀತಿ, ಒಲವು ಇದೆ. ತಾನು ಅವನ ಬಗ್ಗೆ ತಪ್ಪಾಗಿ ತಿಳಿದುಕೊಂಡಿದ್ದೇನಾ? ಅವನ ಪರಿಸ್ಥಿತಿ ಅವನು ತನ್ನೊಂದಿಗೆ ಹಾಗೆ ವರ್ತಿಸುವಂತೆ ಮಾಡಿದ್ದಾ? ಅವಳು ವೇದಾಂತ್ನಲ್ಲಿ ಪ್ರಶ್ನಿಸಿದಳು, ಅಮ್ಮ ಯಾಕೆ ಮನೆಯಲ್ಲಿಲ್ಲ ವೇದಾಂತ್, ಎಲ್ಲಿ ಹೋಗಿದ್ದಾರೆ? ಆದರೆ ಅವಳಿಗೆ ಉತ್ತರ ಹೇಳಲು ಅವನು ಅಲ್ಲಿದ್ದರೆ ತಾನೇ? ಅವನು ಯಾವಾಗಲೋ ಅಲ್ಲಿಂದ ಹೊರಟು ಹೋಗಿದ್ದ. ಅಲ್ಲಿದ್ದ ಟೇಬಲ್ ಮೇಲೆ ವೇದಾಂತ್ನ ಫೋಟೋವನ್ನು ಇಡಲಾಗಿತ್ತು. ಅಂದು ಸನ್ನಿಧಿಯೇ ಅದನ್ನು ಅಲ್ಲಿ ಇಟ್ಟು ಹೇಳಿದ್ದಳು, ಬೆಳಗ್ಗೆ ಏಳುವಾಗ ಈ ಫೋಟೋವನ್ನ ನೋಡ್ಬೇಕು, ಅದ್ಯಾವಾಗಲೂ ಇಲ್ಲೇ ಇರ್ಬೇಕು. ದಿನಾ ಆ ಫೋಟೋದ ಮೇಲಿದ್ದ ಧೂಳನ್ನು ಅವಳೇ ಶುಚಿಗೊಳಿಸುತ್ತಿದ್ದಳು. ಇಂದು ಧೂಳು ತುಂಬಿಕೊಂಡಿತ್ತು. ಸನ್ನಿಧಿ ಅದನ್ನು ಕ್ಲೀನ್ ಮಾಡಿ ವೇದಾಂತ್ನ ಫೋಟೋಕ್ಕೆ ಮುತ್ತಿಟ್ಟಳು. ಆಗಲೇ ವೇದಾಂತ್ ಅವಳ ಹಿಂದಿನಿಂದ ಅವಳ ಬಡ ನಡುವನ್ನು ಬಳಸಿ ಅವಳನ್ನು ತನ್ನ ಬಳಿಗೆ ಎಳೆದುಕೊಂಡು, ಸಾನು, ಆ ನಿರ್ಜೀವ ಫೋಟೋಗೆ ಯಾಕೆ ಕಿಸ್ ಮಾಡ್ತಾ ಇದ್ದೀಯಾ? ಅವನ ಮಾತು ಕೇಳುತ್ತಲೇ ಅವಳು ಗಡಬಡಿಸಿದಳು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಾನು ಹಾಕೋ ಕಥೆಗಳು ನಿಮಗೆ ಇಷ್ಟವಾಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಆಪ್ತರಿಗೆ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸುವುದರ ಮೂಲಕ ನನಗೆ ಬೆಂಬಲ ವ್ಯಕ್ತಪಡಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. Thank you for watching.